Hi everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆ ಒಂದು 9 ಓ ಕ್ಲಾಕಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾವು ಊರಿಗೆ ಬಂದು ಒಂದು 3-4 ಡೇಸ್ ಏನೋ ಆಯಿತು. ಹಬ್ಬನೂ ಕೂಡ ಮುಗೀತು. ಇನ್ನೇನು ಊರಿಗೆ ಬೆಂಗಳೂರಿಗೆ ರಿಟರ್ನ್ ಹೊರಡಬೇಕು ಸಂಜೆ ಹಂಗೆ. ಹಾಗಾಗಿ ಅಷ್ಟರೊಳಗೆ ಬೇಲೂರಿಗೆ ಹೋಗಿ ಬಂದುಬಿಡೋಣ ಅಂತ ರೆಡಿಯಾಗಿ ನಾವು ಕೂಡ ಹೊರಡ್ತಿದ್ದೀವಿ. ಇನ್ನು ಬೇಲೂರಿಗೆ ಏನಕ್ಕೆ ಅಂದರೆ, ಸ್ವಲ್ಪ ಅಲ್ಲಿ ಜೇನುತುಪ್ಪ ಎಲ್ಲ ಪ್ಯೂರಾಗಿ ಸಿಗುತ್ತೆ, ಹಾಗಾಗಿ ಅಲ್ಲೇ ತೊಗೊಂಡು ಹೋಗ್ಬಿಡೋಣ ಅಂತ ಹಾಗಾಗಿ ಹೊರಡ್ತಾ ಇದ್ದೀವಿ. ನಾವು ಸುಮ್ಮನೆ ಹಿಂಗೆ ಬೇಲೂರಿಗೆ ಹೋಗಿ ಬರೋದು ಅಂತಲೇ ಅಂದ್ಕೊಂಡಿದ್ವು. ಅಲ್ಲೋದ್ಮೇಲೆ ಅವ್ರು ಸರ್ಪ್ರೈಸ್ ಕೊಟ್ಟರು ನಮಗೆ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೇನು ನಾವು ಕೂಡ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಭಾವ ಹೋಗಿದ್ದಾರೆ. ಅಲ್ಲಿ ಅಂಗಡಿಗೆ ಹೋಗ್ಬಿಟ್ಟು ನಮ್ಮ ಭಾವನೂ ಕೂಡ ಕರ್ಕೊಂಡು ಹೊರಡಬೇಕು. ಇನ್ನು ಧನ್ವಿ ಸ್ಕೂಲ್ ಬಂದು ಇವತ್ತಿದೆ, ಹಾಗಾಗಿ ಒಂದಿನ ರಜಾ ಹಾಕ್ಸಿದ್ವಿ. ಊರಿಗೆ ಇಷ್ಟು ದೂರ ಬಂದುಬಿಟ್ಟು ಒಂದಿನಕ್ಕೆ ಎರಡು ದಿನಕ್ಕೆಲ್ಲ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಒಂದಿನ ರಜಾ ಹಾಕ್ಸ್ಕೊಂಡಿದ್ವಿ. ನಾಳೆ ಸ್ಕೂಲಿಗೆ ಕಳ್ಸಿದ್ರೆ ಆಯ್ತು ಅಂತ. ಸಂಜೆ ಹಂಗೆ ಹೊರಟ್ರೆ ಒಂದು 11 ಓ ಕ್ಲಾಕ್ ಹಂಗೆ ಅಲ್ಲಿಗೆ ರೀಚ್ ಆಗ್ತೀವಿ. ಹಾಗಾಗಿ ಅಷ್ಟರೊಳಗೆ ಇಲ್ಲಿ ಹೋಗಿ ಬಂದುಬಿಡೋಣ ಅಂತ ಹೊರಟಿದ್ದೀವಿ. ಇನ್ನು ಧನ್ವಿ ಕೂಡ ಅಂಗಡಿಗೆ ಬಂದ ತಕ್ಷಣ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ಬಿಡ್ತಾರೆ. ಮಕ್ಳುಗಳೇ ಹಂಗೆ ಅಲ್ವಾ, ಏನೇನು ಕಾಣ್ತೋ ಅದೆಲ್ಲ ತಿನ್ನೋಕೆ ಸಿಕ್ಬಿಟ್ಟಿದ್ದೆಲ್ಲ ತೊಗೊಂಬಿಡೋದು. ಇನ್ನೇನು ಬೇಲೂರು ಹತ್ರ ರೀಚ್ ಆಗಿದ್ದೀವಿ. ಇದು ಬಂದು ಬೇಲೂರು ಬಿಷ್ಟಮ್ಮನ ಕೆರೆ ಅಂತಾರಲ್ಲ ಅದು. ಅಲ್ಲಿ ಬಂದು ದೀಪಾವಳಿ ಟೈಮಲ್ಲಿ ಪ್ರಸಾದನ ಮಾಡ್ತಾಯಿರ್ತಾರೆ, ಅಡುಗೆ ಮಾಡ್ತಾಯಿರ್ತಾರೆ, ಅಡುಗೆ ಮಾಡಿ ಪ್ರಸಾದನ ಕೊಡ್ತಾ ಇರ್ತಾರೆ. ನಾವು ವರ್ಷ ವರ್ಷವೂ ಕೂಡ ಮಿಸ್ ಮಾಡ್ದಂಗೆ ತಿಂತಾಯಿದ್ವಿ. ಎನಿ ಟೈಮ್ ನಾವು ಅಲ್ಲಿ ಹೋದಾಗ ಬೇಲೂರಿಗೆ ಹೋಗೇ ಹೋಗ್ತಿದ್ವಿ. ಹಾಗಾಗಿ ಅಲ್ಲಿ ಹೋದಾಗ ಪ್ರಸಾದ ಕೂಡ ಸಿಗ್ತಾಯಿತ್ತು ನಮಗೆ. ಈ ಸರಿ ನಾವು ಅಂದರೆ ಈ ಕಡೆ ಹೋಗಿ ನಾವು ಹಾಸನ್ ರೂಟ್ ಹಾಲೂರು ಮೇಲೆ ಬಂದ್ವಿ, ಹಾಗಾಗಿ ಈ ಪ್ರಸಾದ ಸಿಗಲಿಲ್ಲ ನಮಗೆ ಈ ಸರಿ. ಹೋದ ಸರಿನೂ ಹಂಗೆ ಮಿಸ್ ಆಯಿತು. ಇನ್ನೇನು ಬೇಲೂರು ಹತ್ರ ಬಂದು ಇನ್ನು ಸ್ಟೋರಲ್ಲಿ ಹೋಗಿ ಜೇನುತುಪ್ಪನ ತೊಗೋತಾ ಇದ್ದಾರೆ. ಇನ್ನು ಅಲ್ಲೂ ಕೂಡ ಜೇನುತುಪ್ಪ ತೊಗೊಂಡು ಇನ್ನು ಮಾರ್ಕೆಟ್ ಒಳಗೆ ಒಂದು ಬಟ್ಟೆ ಶಾಪ್ ಇದೆ, ಯಾವಾಗಲೂ ಅಲ್ಲೇ ಹೋಗೋದು. ಹಾಗಾಗಿ ಧನ್ವಿ ಬರ್ತಡೇಲಿ ಏನೂ ಕೊಡಿಸಿರ್ಲಿಲ್ಲ ಅಂತ ನಮ್ಮ ಅಕ್ಕ ಭಾವ ಅವಳಿಗೆ ಬಟ್ಟೆ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ನಾವೇನಕ್ಕೆ ಅಂತ ಹೇಳ್ತಾ ಇದ್ವಿ, ಬೇಡ ಬೇಡ ಅಂತ. ಆದರೂ ಅವಳಿಗೆ ಕೊಡ್ಸಿರಲ್ವಲ್ಲ, ಹಾಗಾಗಿ ಕೊಡ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡೋಷ್ಟ್ರೊಳಗೆ ಸಾಕಾಗೋಯ್ತು. ಅದು ಬೇಡ ಇದು ಬೇಡ, ನಮಗೆ ಒಂದು ನಾನು ಜಾಸ್ತಿ ಹುಡ್ಕಕ್ಕೆ ಹೋಗಲ್ಲ ಯಾವುದೇ ಬಟ್ಟೆ ಆದ್ರೂ ಅಷ್ಟೇ. ಒಂದೆರಡು ನೋಡ್ಬಿಡ್ತೀನಿ, ಅದು ಒಂದೆರಡು ಮೂರಕ್ಕೆಲ್ಲ ಇಷ್ಟ ಆಗಿಬಿಡುತ್ತೆ. ಇನ್ನು ನಾವು ಒಂದೆರಡು ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ವೈಟ್ ಕಲರ್ ತುಂಬಾ ಚೆನ್ನಾಗಿತ್ತು. ಅವಳು ಅದು ಬೇಡ, ಇನ್ನೊಂದು ಪಿಂಕ್ ಕಲರ್, ಅದು ಪಿಂಕ್ ಕಲರು ಅಲ್ಲ, ಒಂಥರ ಪರ್ಪಲ್ ಕಲರು, ಫೋಟೋದಲ್ಲಿ ಪಿಂಕ್ ಕಲರ್ ಬರ್ತಾಯಿತ್ತು. ನನಗೆ ಅದು ಬೇಕು ಅದು ಬೇಕು ಅಂತ ಇದ್ಲು ಅವಳು. ಅದು ಬಂದು ಮಿಂಚೆಲ್ಲ ಉದುರ್ತಾಯಿತ್ತು, ನಮಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಇನ್ನು ಇವಳು ಹೇಳಿದ್ದು ಕೇಳ್ತಾ ಇರಲಿಲ್ಲ ಧನ್ವಿ, ಹಾಗಾಗಿ ಅದನ್ನೇ ತಗೋ ಅಂತ ಕೊಡಿಸಿದ್ದಾಯಿತು. ಇನ್ನು ಬಟ್ಟೆ ಎಲ್ಲ ತೊಗೊಂಡು ಫಸ್ಟ್ ನೋಡಿದ್ದು ಇದು ನಾವು ವೈಟು, ಒಂಥರ ಚೆನ್ನಾಗಿತ್ತು. ಆದರೆ ಪ್ಯಾಂಟ್ ಉದ್ದ ಆಗ್ತಿತ್ತು, ಹಾಗಾಗಿ ಇದು ಬೇಡ ಅಂತ ನಾವು ನೆಕ್ಸ್ಟ್ ಇನ್ಯಾವ್ದಾದ್ರು ನೋಡೋಣ, ಬೇರೆ ಪ್ಯಾಟ್ರನ್ನು ಮತ್ತು ಯಾವ್ದಾದ್ರು ಬೇರೆ ಡಿಸೈನ್ ಏನಾದರೂ ಬಂದಿರುತ್ತಾ ಅಂತ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಇನ್ನು ಅದರಲ್ಲೂ ಗಂಡು ಮಕ್ಳಿಗೇನೆ ಬೇಗ ಸೆಲೆಕ್ಟ್ ಆಗಿಬಿಡುತ್ತೆ. ಅದರಲ್ಲಿ ಹೆಣ್ಮಕ್ಳಿಗೆ ಬಟ್ಟೆ ಸೆಲೆಕ್ಟ್ ಮಾಡೋದ್ರಂತೂ ತುಂಬಾ ಕಷ್ಟ ಇರುತ್ತೆ. ನೋಡ್ತಾ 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 ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು ಅನ್ನಿಸ್ತಾ ಇರುತ್ತೆ. ಅಷ್ಟು ಪ್ಯಾಟರ್ನ್ಗಳು, ಡಿಸೈನ್ಗಳು ಚೇಂಜ್ ಆಗ್ತಾನೆ ಇರುತ್ತೆ. ಹಾಗಾಗಿ ನೋಡಿ, ಈ ಡ್ರೆಸ್ ಬಂದು ನನಗಿಷ್ಟ ಆಗಿದ್ದಿದ್ದು ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಇದನ್ನು ತೊಗೊಂತ ಎಷ್ಟು ಫೋರ್ಸ್ ಮಾಡಿದ್ರು ಅವಳು ತೊಗೊಳ್ಳೇ ಇಲ್ಲ. ಇದನ್ನು ತೊಗೊಂಡ್ಲು. ಇದು ಬಂದು ಪರ್ಪಲ್ ಇದೆ. ಇದು ಬೇಕು, ಇದು ಬೇಕು ಅಂತ ಇದನ್ನು ತೆಗೆಸ್ಕೊಂಡ್ಲು. ಇದು ಒಂಥರ ಚೆನ್ನಾಗಿದೆ, ಆದರೆ ಮಿಂಚೆಲ್ಲ ಉದುರ್ತಾಯಿತ್ತು. ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಯಾರಿಗೂ. ಇನ್ನು ಮಕ್ಕಳು ಇಷ್ಟಪಟ್ಟಿದ್ದೆ ಕೊಡಿಸ್ಬೇಕಲ್ಲ, ಹಾಗಾಗಿ ಇದೇ ಇರಲಿ ಅಂತ ಸುಮ್ಮನಾದ್ವಿ. ಇನ್ನು ಅಲ್ಲಿಂದ ಇನ್ನು ಬ್ಯಾಂಗಲ್ ಸ್ಟೋರಿಗೆ ಕರ್ಕೊಂಡೋಗಿದ್ದಾಳೆ ನೋಡಿ ನಮ್ಮ ಅಕ್ಕನ. ಅವಳು ಸ್ಟಿಕ್ಕರ್ ಬೇಕಂತ ಅವಳಿಗೆ ಸ್ಟಿಕ್ಕರು, ವೆನೈಟಿ ಬ್ಯಾಗ್ ಎಲ್ಲವನ್ನು ಕೊಡಿಸ್ಕೊತಾ ಇದ್ದಾಳೆ. ಅವರು ಹಂಗೇನೆ, ಏನು ಕೇಳಿದ್ರು ಇಲ್ಲ ಅನ್ನಲ್ಲ, ಎಲ್ಲನೂ ಕೊಡಿಸ್ತಾರೆ. ಹಾಗಾಗಿ ಅವಳಿಗೂ ಒಂದು ಸ್ವಲ್ಪ ಮುದ್ದು ಜಾಸ್ತಿ, ಹಂಗಾಗಿ ಎಲ್ಲನೂ ಕೊಡ್ಸ್ಕೊತಾಳೆ. ನಾವು ವೆನೈಟಿ ಬ್ಯಾಗೆಲ್ಲ ಸುಮ್ಮನೆ ತೊಗೊಂಬರ್ತಾಳೆ, ಅಲ್ಲಿ ಮನೇಲಿ ಹಂಗಂಗೆ ಸೈಡಲ್ಲಿ ಇಟ್ಬಿಡ್ತಾಳೆ. ಅದಕ್ಕೆ ಬೇಜಾರು ಏನು ಕೊಡ್ಸೋಕ್ಕೂ. ಒಂದೆರಡು ದಿನ ಹಾಕೋತಾಳೆ, ಮತ್ತೆ ಇನ್ನು ಮೂಲೆಯಲ್ಲಿ ಹಾಕ್ಬಿಡ್ತಾಳೆ. ಸುಮ್ಮನೆ ಮನೇಲಿ ತುಂಬ್ಕೊಂಡಂಗೆ ಆಗ್ತಾಯಿರತ್ತೆ. ಹಾಗಾಗಿ ಬೇಡ ಬೇಡ ಅಂತಲೇ ಇದ್ವಿ, ಅವಳು ಆದ್ರೂ ಕೊಡಿಸ್ಕೊಂಡಿದ್ದಾಳೆ. ಇನ್ನು ಅದನ್ನೆಲ್ಲ ತೊಗೊಂಡು ಇನ್ನೇನು ನಾವು ಕೂಡ ಮನೆಗೆ ಹೋಗೋದು ಅಂತಲೇ ಅಂದ್ಕೊಂಡಿದ್ವಿ. ಇನ್ನು ಆಲ್ರೆಡಿ ಅವರು ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ರು ಎಲ್ಲಿ ಹೋಗೋದು ಅಂತ. ಇನ್ನು ನಂದು ಸ್ವಲ್ಪ ತಾಳಿದ್ದು ಸರ ಇತ್ತಲ್ಲ, ಅದ್ರದ್ದು ಕೊಂಡಿ ಎಲ್ಲ ಸವ್ದೋಗ್ಬಿಟ್ಟಿತ್ತು. ಅದನ್ನು ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊತಾ ಇದ್ದೀನಿ. ಇಲ್ಲಿ ಬೇಲೂರಲ್ಲಿ ಬಂದಾಗಲೇ ರೆಡಿ ಮಾಡಿಸ್ಕೊಂಡ್ಬಿಡ್ತೀನಿ, ಇಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗಾಗಿ ಅದೆಲ್ಲ ಫುಲ್ ಸವ್ದೋಗಿತ್ತು, ಅದರೊಳಗೆಲ್ಲ ಹಾಕಿ ತುಂಬಿ ಮಾಡಿಕೊಡ್ತಾರಲ್ಲ ಅದನ್ನು. ಇನ್ನು ಅದನ್ನು ಕೂಡ ರೆಡಿ ಮಾಡಿಸ್ಕೊಂಡು ಇನ್ನೇನು ಹೊರಟಿದ್ದೀವಿ.
ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಸೀಗೆಗುಡ್ಡ ದೇವಸ್ಥಾನ ಅಂತ, ತುಂಬಾ ಚೆನ್ನಾಗಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಅದು ನಾವು ಬೇಲೂರು ಟು ಹಾಸನ ಹೋಗ್ತೀವಲ್ಲ, ಅದು ಮಧ್ಯದಲ್ಲಿ ಬೆಟ್ಟದ ಮೇಲೆ ಇರೋದು ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ನಾವು ಬಸ್ಸಲ್ಲಿ ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ, ಇದೇ ದೇವಸ್ಥಾನ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಇವರು ಇವತ್ತು ಪ್ಲ್ಯಾನ್ ಮಾಡಿ ಇಲ್ಲಿ ಕರ್ಕೊಬಂದಿದ್ದಾರೆ. ಶಿವಂದು ದೇವಸ್ಥಾನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗಂತೂ ನೋಡೋಕೆ ತುಂಬಾ ಇಷ್ಟ ಆಯಿತು ದೇವಸ್ಥಾನ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ವ್ಯೂ ಪಾಯಿಂಟ್ ಅಂತೂ ಸಖತ್ತಾಗಿದೆ. ನಾವು ಹೋಗಿದ್ದ ಟೈಮಲ್ಲಿ ಮಳೆನೂ ಕೂಡ ಬರ್ತಾಯಿತ್ತು. ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನಿಂತೋಯ್ತು ಮಳೆ. ಮೇಲೆಲ್ಲ ನೋಡಲಿಕ್ಕೆ ಒಂಥರ ಚೆನ್ನಾಗಿದೆ, ಸುತ್ತಮುತ್ತ ಎಲ್ಲವ ಅಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟು. ಮತ್ತು ಅದು ಮೆಟ್ಲು ಎರಡು ಕಡೆನೂ ಮಾಡಿದ್ದಾರೆ, ಒಂದು ಕಡೆ ಹತ್ತಕ್ಕೆ ಒಂದು ಕಡೆ ಇಳಿಯೋಕ್ಕೆ. ಅದಂತೂ ಫುಲ್ಲು ಸ್ಲೋಪ್ ಆಗಿದೆ ಮೆಟ್ಲುಗಳು, ಹತ್ತಕ್ಕೆ ಒಂದು ಸ್ವಲ್ಪ ಕಷ್ಟ, ಇಳಿಯೋದಕ್ಕೂ ಇಳಿವಾಗಲೂ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಇನ್ನು ನಾವು ಅಲ್ಲೆಲ್ಲ ನೋಡಿಕೊಂಡು ಫೋಟೋ ತೊಗೊಂಡು ವೀಡಿಯೋ ತೊಗೊಂಡು, ಎಷ್ಟೆಷ್ಟು ಹತ್ತಿರದಲ್ಲಿ ತುಂಬಾ ಪ್ಲೇಸಸ್ಗಳಿರ್ತವೆ, ನಾವು ಅದನ್ನು ನೋಡೇ ಇರಲ್ಲ. ಎಲ್ಲೋ ಒಂದೊಂದು ಟೈಮಲ್ಲಿ ಹಿಂಗೆ ಅದು ಬರಲ್ಲ ಅಂದ್ಕೊಂಡಿರ್ತೀವಿ, ಅಂಥ ಟೈಮಲ್ಲೇ ಬರ್ತೀವಿ ಇಂಥ ಪ್ಲೇಸ್ಗಳಿಗೆ, ಹೋಗ್ಬೇಕು ಅಂತ ಅಂದ್ಕೊಂಡೇ ಇರಲ್ಲ. ಹಾಗಾಗಿ ಇನ್ನು ನಾವು ಊರಿಗೆ ಬರೋದೇ ಅಪರೂಪ ಅಲ್ವಾ, ಇನ್ನು ಜೊತೇಲಿ ಸಿಗೋದೇ ಕಡಿಮೆ. ಹಾಗಾಗಿ ಎಲ್ಲರೂ ಒಂದೊಂದು ಪ್ಲೇಸಿಗೆ ಹೋಗೋಣ ಅಂತ ಕೂಡ ಜೊತೇಲಿ ಹೋದರೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ನಾವು ಕೂಡ ಬಂದಿದ್ದೀವಿ. ಇನ್ನು ಇಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟು ನಮ್ಮ ಹಾಸನಲ್ಲಿ ಡಿ ಮಾರ್ಟ್ ಆಗಿದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ.
ಇನ್ನು ಇಲ್ಲೆಲ್ಲ ನೋಡಿಕೊಂಡು ಇನ್ನು ಮನೆಗೆ ಹೋಗಿ ರಿಟರ್ನ್ ಬ್ಯಾಂಗ್ಳೂರಿಗೆ ಹೊರಡೋತಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಯೋಚನೆ ಮಾಡ್ತಾಯಿದ್ವಿ ಹೋಗೋದಾ ಬೇಡವಾ ಅಂತ.
ನೋಡೋಣ, ಇಷ್ಟ ಹತ್ರ ಬಂದು ಹೋಗಲಿಲ್ಲ ಅಂದರೆ ಬೇಜಾರು ಅನಿಸುತ್ತೆ, ಹಾಗಾಗಿ ನೋಡ್ಕೊಂಡೇ ಹೋಗ್ಬಿಡೋಣ ಅಂತ ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ನೋಡೋಣ. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗಿ, ನಾವು ಸಂಜೆ ಆದರೂ ಪರವಾಗಿಲ್ಲ ಹೊರಡಲೇಬೇಕು, ಒಂದು 6 ಓ ಕ್ಲಾಕ್ ಆದರೂ ಪರವಾಗಿಲ್ಲ ಹೊರಡಲೇಬೇಕು. ಇನ್ನು ಬೆಳಗ್ಗೆ ಎದ್ದು ಹೊರಡೋದಂದರೆ ನಾವು ಅಲ್ಲಿಂದ ಮನೆಯಿಂದ ಒಂದು 4 ಓ ಕ್ಲಾಕಿಗೆ ಬಿಡಬೇಕಾಗುತ್ತೆ. ಧನ್ವಿ ಸ್ಕೂಲ್ ಇರೋದು 8:15ಗೆ. ಹಾಗಾಗಿ ನಿದ್ದೆನೂ ಆಗಲ್ಲ ಏನೂ ಆಗಲ್ಲ ಅಂತ ಸಂಜೆನೇ ಹೊರಟ್ಬಿಡ್ತೀವಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು 11 ಓ ಕ್ಲಾಕ್ ಆದ್ರೂ ಅಂತ ಸಂಜೆನೇ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೋಡಿ ಇಲ್ಲಿ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಅಂತಲೂ, ಸುತ್ತಮುತ್ತ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು. ಮಳೆ ಬರ್ತಿರೋಕ್ಕಂತೂ ಅಷ್ಟು ಚೆನ್ನಾಗಿತ್ತು ವೆದರ್ ಅಂತೂ. ಅಂದರೆ ಮಳೆಯಲ್ಲೆಲ್ಲ ಜಾಸ್ತಿ ನೋಡೋಕ್ಕಾಗಲಿಲ್ಲ. ಅಲ್ಲಿ ನೋಡ್ತಿರ್ಬೋದು, ಇಲ್ಲಿ ಈಶ್ವರಂದು ಸ್ಟ್ಯಾಚ್ಯೂ ತುಂಬಾ ಚೆನ್ನಾಗಿದೆ. ಮೇಲೆ ಇನ್ನು ಫ್ಯಾನ್ಗಳು ಕರೆಂಟ್ ತಯಾರು ಮಾಡ್ತಾರಲ್ಲ ಫ್ಯಾನ್ಗಳು, ಅದ್ರ ಸುತ್ತನೂ ಹಾಕಿದ್ದಾರೆ. ಅದನ್ನು ನೋಡೋಕ್ಕಂತ ಚೆನ್ನಾಗಿತ್ತು. ಫ್ಯಾನ್ಗಳು ನಾವು ಅನ್ಕೋತಾ ಇದ್ವಿ, ಈ ಥರ ಫ್ಯಾನ್ಗಳು ಚಿಕ್ಕ ಚಿಕ್ಕ ಕಾಣಿಸ್ತಾವಲ್ಲ ದೂರದಿಂದ, ಹತ್ರದಿಂದ, ಇನ್ನು ಹತ್ರದಿಂದ ಅಷ್ಟೇ ದೊಡ್ಡದಾಗಿ ಕಾಣಿಸ್ತಿತ್ತು. ಅದ್ರ
ಅಲ್ಲೇ ನಿಂತ್ಕೊಳ್ಳಿ ಇಬ್ರು.
ಇನ್ನು ಇವರಿಬ್ರು ನೋಡಿ, ಅಣ್ಣ ತಂಗಿನೂ ಫೋಟೋ ತೆಗೆಸ್ಕೊಂಡು ವೀಡಿಯೋನ ತೆಗೆಸಿ ಯಾವ್ಯಾವ ಥರ ಪೋಸ್. ಇನ್ನು ನನ್ನ ಮಗಳು ಅವ್ರ ಅಣ್ಣನ ಕಂಡ್ರೆ ತುಂಬಾ ಇಷ್ಟಪಡ್ತಾಳೆ. ಇನ್ನು ಅರಿಶಿನ ಕುಂಕುಮ ಎಲ್ಲಿ ಸಿಕ್ತು ಅಂದರೂ ಬಿಡಲ್ಲ, ಚೆನ್ನಾಗಿ ಬಳ್ಕೊತಾಳೆ, ಅಷ್ಟೊಂದು ಇಷ್ಟ ಅವಳಿಗೆ. ನಮ್ಗೆ ಯಾರಾದರೂ ಅರಿಶಿನ ಕುಂಕುಮ ಕೊಡ್ತಿದ್ರೆ ಅವಳು ಚೆನ್ನಾಗಿ ಇಟ್ಕೋತಾಳೆ, ಅಷ್ಟೊಂದು ಇಷ್ಟಪಡ್ತಾಳೆ ಅರಿಶಿನ ಕುಂಕುಮನ. ಇನ್ನೇನು ನಾವು ಕೂಡ ಹೊರಟಿದ್ದೀವಿ. ಇನ್ನು ಮಳೆ ಬರ್ತಿದ್ರೆ ಇನ್ನು ಜೋಳ ಎಲ್ಲ ಹಾಸನ ರೂಟಲ್ಲಿ ಜೋಳ ಮತ್ತು ಸೌತೆಕಾಯಿ ಎಲ್ಲ ಮಾರ್ತಾ ಇರ್ತಾರೆ. ಈ ಚಳಿ ಟೈಮಲ್ಲಿ ಮಳೆ ಟೈಮಲ್ಲಿ ಈ ಥರ ಬಿಸಿ ಬಿಸಿಯಾಗಿ ಜೋಳನ ಕೆಂಡದಲ್ಲಿ ಬೇಯಿಸ್ಕೊಡ್ತಾರಲ್ಲ, ಅದನ್ನು ತಿನ್ನೋಕ್ಕೊಂಥರ ಚೆನ್ನಾಗಿರುತ್ತೆ. ನಾವು ಕೂಡ ಅಲ್ಲಿ ನಿಲ್ಸ್ಕೊಂಡು ಜೋಳ ಸೌತೆಕಾಯಿ ಎಲ್ಲ ತಿಂತಾಯಿದ್ದೀವಿ. ಇನ್ನು ಚಳಿ ಚಳಿಗೆ ತಿಂತಾಯಿದ್ರೆ ಸಖತ್ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನು ಉಪ್ಪು ಖಾರ ನಿಂಬೆಹಣ್ಣಿಂದೆಲ್ಲ ಹಾಕ್ಬಿಟ್ಟು ಜೋಳಕ್ಕೆ ಸಾರು ಕೊಡ್ತಾರೆ, ಅದು ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಅದರಲ್ಲಿ ಸ್ವೀಟ್ ಕಾರ್ನ್ ಒಂದು ಮಾಮೂಲಿ ನಾಟಿ ಜೋಳ ಬರುತ್ತಲ್ಲ ಅದನ್ನೊಂದು ತೊಗೊಂಡ್ವಿ. ಇನ್ನು ಸೌತೆಕಾಯಿ ತೊಗೊಂಡ್ವಿ. ಇನ್ನು ನೋಡಿ ಅವಳು ಅವ್ರ ಅಣ್ಣಂಗೆ ತಿನ್ನಿಸ್ತಾ ಇದ್ದಾಳೆ ಜೋಳನ. ತಿನ್ನಿಸೋದು ಮಾಡೋದೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ ಮಕ್ಕಳನ್ನ, ಅದೊಂದು ಖುಷಿ ನನಗೆ. ಇನ್ನೇನು ನಾವು ಕೂಡ ಡಿ ಮಾರ್ಟ್ ಹತ್ರ ಬಂದಿದ್ದೀವಿ. ನಮ್ಮ ಹಾಸನಲ್ಲಿ ಡಿ ಮಾರ್ಟ್ ಆಗಿದೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಬೇರೆ ಎಲ್ಲೂ ಹೋಲ್ಸ್ಕೊಂಡ್ರು ಡಿ ಮಾರ್ಟಲ್ಲಿ ಪ್ರೈಸ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ಮತ್ತೆ ಒಂದೇ ಎಲ್ಲ ಸಿಕ್ಬಿಡುತ್ತಲ್ಲ, ಹಾಗಾಗಿ ಅದೊಂದು ಖುಷಿ. ಇನ್ನು ಹಾಸನಲ್ಲಿ ಡಿ ಮಾರ್ಟ್ ಆಗಿರೋದು ಎಲ್ರಿಗೂ ಯೂಸ್ಫುಲ್ಲಾಗಿ ವರ್ಕೌಟ್ ಆಗುತ್ತೆ. ಇನ್ನು ಡಿ ಮಾರ್ಟಿಗೆ ಕೂಡ ಬಂದಿದ್ದೀವಿ. ನಾವೇನು ತೊಗೊಳಕ್ಕೆ ಹೋಗಲಿಲ್ಲ. ಇನ್ನು ಅಕ್ಕ ಭಾವ ಬಂದಿದ್ರಲ್ಲ, ಅವ್ರ ಮನೆಗೆ ಏನಾದರೂ ಬೇಕಾದರೆ ತೊಗೊಳೋದು ಅಂತ ನೋಡ್ಬಿಟ್ಟು ಒಂದು ಎರಡು ಅಂತ ನೋಡ್ತಾ ಇರ್ತೀವಿ. ಅದ್ರ ಜೊತೆಗೆ ಜೊತೆಗೆ ಸೇರ್ಕೊಂಡು ಸೇರಿಕೊಂಡು ಲಾಸ್ಟಿಗೆ ಬಿಲ್ ಆದಾಗಲೇ ಗೊತ್ತಾಗೋದು ಅದು ಎಷ್ಟಾಗಿರುತ್ತೆ ಅಂತ. ಇನ್ನು ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ರು. ನಾವು ಒಂದು ಕಡೆಯಿಂದ ನೋಡ್ಕೊಬಂದ್ವಿ ಏನೇನು ಮಾಡಿದ್ದಾರೆ, ಯಾವ ಥರ ಸೆಟ್ ಮಾಡಿದ್ದಾರೆ ಅಂತ. ಇದು ಇದು ಬಂದು ಒಂದರಲ್ಲೇ ಸೆಟ್ ಮಾಡಿರೋದು, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಆ ಥರ ಏನಿಲ್ಲ, ಒಂದರಲ್ಲಿ ಎಲ್ಲವನ್ನು ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಇನ್ನು ಇವರಿಬ್ಬರು ನೋಡಿ ಟ್ರಾಲಿಗೆ ಕಿತ್ತಾಡ್ತಿದ್ದಾರೆ, ನಾನು ಕುತ್ಕೋತೀನಿ ನಾನು ಕುತ್ಕೋತೀನಿ ಅಂತ. ಇನ್ನು ಇವರಿಬ್ಬರು ದೊಡ್ಡವರು, ಈಗೀಗ ಕೂರೋಕ್ಕಾಗಲ್ಲ ಅದರಲ್ಲಿ. ಅದು ಬಂದು ಚಿಕ್ಕ ಟ್ರಾಲಿ ಅಲ್ವಾ, ಹಾಗಾಗಿ ಹೇಳಿದ ಕೇಳಲ್ಲ ಮಕ್ಕಳು, ಸ್ವಲ್ಪ ಹಠ ಮಾಡ್ತಾರೆ. ಇನ್ನು ನಾವು ಬಂದು ಅಮ್ಮನ ಮನೆಗೆ ಟೀ ಪೌಡ್ರ್ ತೊಗೊಳ್ಳೋಣ ಅಂತ ತೊಗೋತಿದ್ದೀವಿ. ನಾವು ಯಾವುದನ್ನು ಯೂಸ್ ಮಾಡ್ತೀವಿ ಅದನ್ನೇ ತೊಗೊಂಡ್ವಿ. ಆ ಟೀ ಪೌಡ್ರು ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಇನ್ನು ನಾವು ಕೂಡ ಬಂದಿದ್ವಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಂಡ್ವಿ. ಇನ್ನು ಇವರು ಬಾವ ಬಂದು ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ಮಕ್ಳುಗಳಿಗೆ ಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ತೊಗೋತಾ ಇದ್ದಾರೆ. ನಾವು ಒಂದೊಂದು ಕಡೆಯಿಂದ ಯಾವ ಥರ ಮಾಡಿದ್ದಾರೆ ಅಂತ ಎಲ್ಲವನ್ನೂ ನೋಡ್ಕೊಬಂದ್ವಿ. ಬಟ್ಟೆದಾಗಲಿ, ಪಾತ್ರೆದಾಗಲಿ, ಗ್ರಾಸರೀಸ್ ಆಗಲಿ ಎಲ್ಲನೂ ಈಗೀಗ ಅರೇಂಜ್ ಮಾಡ್ತಾಯಿದ್ರು. ಒಂದು ಕಡೆಯಿಂದ ಎಲ್ಲ ನೋಡ್ಕೊಬರೋತ್ತಿಗೆ ಅದ್ರೊಳಗೆ ಹೋದರೆ ಟೈಮ್ ಆಗಿದ್ದೇ ಗೊತ್ತಾಗಲ್ಲ, ಬೇಗನೆ ಟೈಮ್ ಆಗೇ ಹೋಗುತ್ತೆ. ಇನ್ನು ನಾವು ಕೂಡ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬಿಲ್ ಮಾಡಿಸ್ಕೊಂಡು ಇನ್ನೇನು ಹೊರಡಬೇಕು. ಇನ್ನು ಇವರಿಬ್ಬರು ಆಟ ನೋಡಿ, ಅವಳನ್ನ ಕೂರ್ಸ್ಕೊಂಡು ಅವ್ನು ತಳ್ತಿದ್ದಾನೆ, ಒಂದ್ಸರಿ ಇವನನ್ನ ಕೂರ್ಸ್ಕೊಂಡು ಇವಳು ತಳ್ತಾಳೆ, ಬರೀ ಇದೇ ಆಟ ಹೋಗುತ್ತೆ. ಮತ್ತಿನ್ನು ಸೋಪು ಮತ್ತು ಲಿಕ್ವಿಡ್ ಬಂದು ನನಗೆ ಲಿಕ್ವಿಡ್ ಅಷ್ಟು ಅಡ್ಜಸ್ಟ್ ಆಗಲ್ಲ, ಸೋಪೇ ಬೆಟರ್ ಅನಿಸುತ್ತೆ ನನಗೆ. ಒಬ್ರೊಬ್ರು ಲಿಕ್ವಿಡ್ ಯೂಸ್ ಮಾಡ್ತಾರೆ ಪಾತ್ರೆ ಬೆಳಗೋದು, ನನಗೇನೋ ಅದು ಲಿಕ್ವಿಡ್ ಏನು ಅಷ್ಟು ಅಡ್ಜಸ್ಟ್ ಅನಿಸಲ್ಲ. ಇನ್ನು ಇಲ್ಲಿ ಬಟ್ಟೆ ಸೆಕ್ಷನಿಗೆ ಬಂದಿದ್ದೀವಿ. ಬಟ್ಟೆನೂ ಕೂಡ ಚೆನ್ನಾಗಿದ್ದು ಪರವಾಗಿಲ್ಲ,
ತಗೋಬೋದು ಅನಿಸ್ತಿತ್ತು. ಆಲ್ರೆಡಿ ನಾವು ತೊಗೊಂಡಿದ್ವಲ್ಲ, ಹಾಗಾಗಿ ಏನು ತೊಗೊಳಕ್ಕೂ ಏನು ಹೋಗಲಿಲ್ಲ, ಬರೀ ನೋಡ್ಕೊ ಬಂದಿದ್ದ ಅಷ್ಟೇ. ನಮ್ಮ ಬಾವರು ತೊಗೊಂಡ್ರು ಏನು ಬೇಕೋ ಅದನ್ನೆಲ್ಲವ. ಇನ್ನು ಡಿ ಮಾರ್ಟ್ ಬಂದು ಸಿಟಿ ಒಳಗಡೆ ಏನು ಹೋಗಂಗಿಲ್ಲ, ಆಚೆನೇ ಇರೋದು. ಹಾಸನ್ ಟು ಆಲೂರು ಬೈಪಾಸ್ ಇದೆಯಲ್ಲ, ಅಲ್ಲೇ ಆಗಿರೋದು. ಒಳಗಡೆ ಏನು ಹೋಗಲೇಬೇಕು ಅಂತೇನಿಲ್ಲ, ಹಂಗೆ ಬಂದು ಹಾಗೆ ಕೂಡ ತಗೊಂಡು ಹೋಗ್ಬೋದು, ಈಸಿಯಾಗಿದೆ.
ಇನ್ನು ಎಲ್ಲ ತಗೊಂಡು ನಾವು ಕೂಡ ಹೊರಟಿದ್ದೀವಿ. ಇನ್ನೇನು ಆಲ್ರೆಡಿ ಟೈಮ್ ಬೇರೆ ಆಗಿಬಿಟ್ಟಿತ್ತಲ್ಲ, 3 ಓ ಕ್ಲಾಕ್ ಏನೋ ಆಗಿಬಿಟ್ಟಿತ್ತು. ಇನ್ನು ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ಅಂತ ಇನ್ನು ಹಾಲೂರಿಂದ ಸಕಲೇಶ್ಪುರ ರೂಟ್ ಇದೆಯಲ್ಲ, ಅಲ್ಲಿ ಊಟಕ್ಕೆ ಅಂತ ನಿಲ್ಲಿಸ್ಕೊಂಡಿದ್ವಿ. ಈ ರೂಟಲ್ಲಿ ಯಾವುದೂ ಹೋಟೆಲ್ಗಳು ಅಷ್ಟೊಂದೇನು ಚೆನ್ನಾಗಿಲ್ಲ. ಇನ್ನು ಟೈಮ್ ಬೇರೆ ಆಗಿತ್ತಲ್ಲ, ಯಾವ್ದಾರು ಒಂದು ಕಡೆ ನಿಲ್ಲಿಸ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತ.
ಇನ್ನು ಮಕ್ಕಳು ಬೇರೆ ಇದ್ರಲ್ಲ, ಹೊಟ್ಟೆ ಹಸ್ದು ಬಿಡುತ್ತೆ ಅಂತ ಅಲ್ಲೇ ಊಟ ಮಾಡೋಕೆ ನಿಲ್ಸಿದ್ದೀವಿ
ಅಂತ ನಿಲ್ಲಿಸ್ಬಿಟ್ಟು ಊಟನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಬಂದು ನಮಗೆ ಫ್ರೈಡ್ ರೈಸು ಮತ್ತು ಪರೋಟ
ಚಪಾತಿ ಇಷ್ಟು ಮಾತ್ರ ಇದ್ದಿದ್ದು. ಹಾಗಾಗಿ ನಾವು ಫ್ರೈಡ್ ರೈಸು ಮತ್ತು ಪರೋಟ, ಚಪಾತಿ ಕೂಡ ತಗೊಂಡು ಇನ್ನು ಊಟನ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಡಬೇಕು. ಇನ್ನು ಮನೆಗೆ ಹೋದ ತಕ್ಷಣ ನಾವು ಇನ್ನು ಬೆಂಗಳೂರು ಕೂಡ ರಿಟರ್ನ್ ಹೊರಡಬೇಕಾಗುತ್ತೆ. ಇನ್ನು ನನ್ನ ಹೆಲ್ತು ಸ್ವಲ್ಪ ಸರಿ ಇಲ್ಲ, ಶೀತ, ಮೂಗೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಹಾಗಾಗಿ ವಾಯ್ಸೆಲ್ಲ ಸ್ವಲ್ಪ ಅಷ್ಟು ಕ್ಲಿಯರ್ ಇಲ್ಲ. ಇನ್ನೇನು ಮನೆಗೆ ಹೋಗಿ ಕಾಫಿನೂ ಕುಡ್ಕೊಂಡು ಇನ್ನೇನು ಹೊರಟಿದ್ದೀವಿ ಬ್ಯಾಂಗ್ಳೂರಿಗೆ. ಇನ್ನಿವತ್ತು ಸ್ವಲ್ಪ ಟ್ರಾಫಿಕ್ಕು ಕೂಡ ಜಾಸ್ತಿ ಇರುತ್ತೆ, ಎಲ್ಲ ರಿಟರ್ನ್ ಹೋಗೋರು ಇರ್ತಾರಲ್ಲ, ಹಾಗಾಗಿ. ಇನ್ನು ನಾವು ಮನೆಯಿಂದ ಹೊರಟಿದ್ದು 6 ಓ ಕ್ಲಾಕ್ ಆಯಿತು. ಇನ್ನು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಹೇಳೋಕ್ಕಾಗಲ್ಲ, ಒಂದು 11 ಓ ಕ್ಲಾಕ್ ಅಂತೂ ಆಗೇ ಆಗುತ್ತೆ. ಇನ್ನು ಟೈಮ್ ಬೇರೆ ಆಗಿತ್ತಲ್ಲ, ಊಟ ತಿಂದಿದ್ದೆ ಸ್ವಲ್ಪ ಲೇಟ್ ಇತ್ತು. ಹಾಗಾಗಿ ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ ಅಂತ ಇಲ್ಲಿ ಕುಣಿಗಲ್ ಬೈಪಾಸಲ್ಲಿ ಉಗಿ ಬಂಡಿ ಹೋಟೆಲ್ಲಿ ಉಗಿ ಬಂಡಿ ಹೋಟೆಲ್ ಇದೆ. ಅದು ಹೋಗ್ತಾ ಬರ್ತಾ ನೋಡ್ತಾ ಇದ್ವಿ, ಹೋಗಿರಲಿಲ್ಲ ಅಷ್ಟೇ, ಸ್ವಲ್ಪ ಕಾಸ್ಟ್ಲಿನೇ ಇದೆ. ಹಾಗಾಗಿ ಇಲ್ಲೇ ಏನಾದರೂ ಲೈಟಾಗಿ ತಿನ್ಕೊಬಿಡೋಣ ಅಂತ ನಿಲ್ಸಿದ್ದೀವಿ. ಇನ್ನು ನಾವು ಬಂದು ಯಾವಾಗಲೂ ಬೆಳ್ಳೂರು ಕ್ರಾಸ್ ಟೋಲ್ ಬರ್ತಲ್ಲ, ಅಲ್ಲಿ ಇಡ್ಲಿ ಮತ್ತು ಎಗ್ ಫ್ರೈಡ್ ರೈಸ್ನ ಮಾಡ್ತಿದ್ರು. ಇವಾಗ ಅದೇನೋ ಮಾಡ್ತಾ ಇಲ್ಲ ಅನಿಸುತ್ತೆ, ಅಲ್ಲಿ ಸ್ಟಾಪ್ ಮಾಡಿದ್ದಾರೆ, ಇರಲಿಲ್ಲ. ಹಾಗಾಗಿ ಇಲ್ಲಿ ನಿಲ್ಸ್ಕೊಂಡಿದ್ವಿ ಕುಣಿಗಲ್ ಬೈಪಾಸ್ ಹತ್ರ ಉಗಿ ಮಂಡಿ. ಚೆನ್ನಾಗಿದೆ ಹೋಟೆಲ್, ಅಂದರೆ ಕಾಸ್ಟ್ಲಿ ಕೂಡ ಇದೆ. ನಾವು ಲೈಟಾಗಿ ಏನಾದ್ರು ತಿನ್ಕೊಳ್ಳೋಣ ಅಂತ ನಿಲ್ಸಿದ್ದೀವಿ. ಇನ್ನು ತುಂಬ ದಿನದಿಂದ ಧನ್ವಿ ಕೂಡ ಪಿಜ್ಜಾ ಕೇಳ್ತಾನೆ ಇದ್ಲು, ಅದು
ಅವಳು ಕೂಡ ಪಿಜ್ಜಾ ಕೇಳ್ತಾನೆ ಇದ್ಲು. ಹಾಗಾಗಿ ಇಲ್ಲೂ ಕೂಡ ಪಿಜ್ಜಾ ಎಲ್ಲ ಇತ್ತು, ಹಾಗಾಗಿ ಪಿಜ್ಜಾನೇ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು ಪ್ಲೇಟ್ ಪಾನಿಪುರಿನೂ ಕೂಡ ತೊಗೊಂಡಿದ್ದೀವಿ. ಲೈಟಾಗಿ ತಿನ್ಕೊಂಡ್ರು ಸಾಕು ಅಂತ. ಮಧ್ಯಾಹ್ನ ಊಟ ಮಾಡಿದ್ದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಇನ್ನು ಪಾನಿಪುರಿ, ಪಿಜ್ಜಾ. ಇನ್ನು ಮತ್ತೆ ಬೆಳಗಿಂದ ಓಡಾಡಿ ಅವ್ರಿಗೂ ಕೂಡ ಸ್ಟ್ರೈನ್ ಆದಂಗಾಯಿತು. ಮತ್ತೆ ರಿಟರ್ನ್ ಬ್ಯಾಂಗ್ಳೂರಿಗೆ ಕೂಡ ಹೊರಟಿದ್ವಲ್ಲ, ಇನ್ನು ನಿದ್ದೆ ಬಂದ್ಬಿಡುತ್ತೆ ಅಂತ ಅವರು ಟೀನೂ ಕೂಡ ತೊಗೊಂಡ್ರು. ಸ್ವಲ್ಪ ಟೀ ಸ್ವೀಟ್ ಜಾಸ್ತಿ ಇತ್ತು, ಕುಡಿಯೋಕ್ಕಾಗ್ತಿರ್ಲಿಲ್ಲ. ಇನ್ನು ಈಗಿನ ಮಕ್ಕಳು ಸ್ವಲ್ಪ ಆಚೆ ತಿನ್ನೋಕ್ಕೆ ಇಷ್ಟಪಡ್ತವೆ, ಆಚೆ ಫುಡ್ ಅಷ್ಟೊಂದು ಅಟ್ರಾಕ್ಷನ್ ಆಗಿರುತ್ತೆ. ಹಾಗಾಗಿ ಇನ್ನು ನಾವು ಕೂಡ ಇನ್ನೇನು ಊಟ ಮುಗಿಸ್ಕೊಂಡು ಹೊರಡಬೇಕಾಗುತ್ತೆ. ಇನ್ನು ಈಗಿನ ಮಕ್ಳಿಗೆ ಹೆಂಗೆ ಅಂದರೆ ಕೇಳಿದ ತಕ್ಷಣ ಎಲ್ಲ ಕೊಡಿಸ್ಬಿಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ಏನು ಕೇಳಿದ ತಕ್ಷಣ ಕೊಡಿಸ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಸತಾಯಿಸ್ಬೇಕು. ಇಲ್ಲಾಂದರೆ ಓ ಈಸಿಯಾಗಿ ಎಲ್ಲ ಸಿಕ್ಬಿಡುತ್ತೆ, ಹಠ ಮಾಡ್ಬಿಡೋಣ, ಎಲ್ಲನೂ ಕೊಡಿಸ್ಬಿಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತಲ್ಲ, ಹಾಗಾಗಿ ಹಠ ಮಾಡೋದು ಜಾಸ್ತಿ ಮಾಡಿಬಿಡ್ತಾರೆ. ನಾನು ಕೊಡಿಸ್ಲಿಲ್ಲ ಅಂದ್ರೆ ಅವ್ರ ಅಪ್ಪನ ಹತ್ರ ಹೋಗಿ ಕೇಳ್ತಾ ಇರ್ತಾಳೆ ಅವಳು. ಮಕ್ಳುಗಳು ನಮ್ಮನ್ನು ಜಾಸ್ತಿ ಇಷ್ಟಪಡಲ್ಲ, ಅಪ್ಪನ ಇಷ್ಟಪಡ್ತಾರೆ.
ನಾವು ಕೂಡ ಹೊರಡ್ತಿದ್ವಿ. ಇನ್ನು ಅದ್ರದ್ದು ಹೋಟೆಲ್ದು ಮುಂದೆ ಹೋಗಿ ಬಂಡಿ ಥರ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲೂ ವಿಡಿಯೋ ತೊಗೊಂಡು ಫೋಟೋನ ತೊಗೊಂಡು ಇನ್ನೇನು ನಾವು ಕೂಡ ಮನೆಗೆ ಹೊರಡ್ತಾ ಇದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.